ಅವ್ವ ಅವ್ವ ಅವ್ವ
ಓಹೋ, ಏನಪ್ಪ?
ಅವ್ವ, ಅಲ್ಲಿ ನೋಡಲ್ಲ ನಿನ್ ಸೊಸೆಯ ಮನೆ ಒರೆಸ್ತೀನಿ ಅಂದ್ಬಿಟ್ಟು ಜಾರಿ ನಡ ಮುರ್ಕೊಂಡವಳೆ ಕಣವ.
ವಾ, ಸರಿ ಕಣಪ್ಪ, ಆಯಿತು.
ಏನವ ಏನು ಸರಿ ಅಂತ ಇದೆಯೇ? ಅಲ್ಲ, ನನ್ನ ಸೊಸೆ ಜಾರಿ ನಡ ಮುರ್ಕೊಂಡಿದ್ದಾಳಂತೆ, ತಡಿಲಿ ಹೋಗಿ ನೋಡೋದಂದನೆ ಬಿಟ್ಟು ಏನು ಕತೆ ಹೇಳ್ತಿರಂಗೆ? ಹ್ಞೂ ಸರಿ ಕತೆ ಸರಿ ಕಣಪ್ಪ ಅಂತ ಇದೆಯೇ?
ಇನ್ನೇನು ಮಾಡ್ಬೇಕಾಗಿತ್ಲ? ಇನ್ನೇನು ಮಾಡ್ಬೇಕಾಗಿತ್ತು?
ಅಯ್ಯೋ ಅಲ್ಲ ಕಣವ, ನಾವು ನಿನ್ನ ನೋಡ್ಕೊಳಕಿಲ್ಲ ಅಂದ್ವಾ? ಎಷ್ಟು ಸತಿ ಫೋನ್ ಮಾಡ್ದೋ, ಪೊದ್ಮುನ್ ಫೋನ್ ಫೋನ್ ಮಾಡಿವಿ, ಅಷ್ಟೊಂದು ಸತಿ ಫೋನ್ ಮಾಡಿದ್ರುವೆ. ಅವತ್ತು ಗೌರಿ ಹಬ್ಬಕ್ಕೆ ತಾಯಮ್ಮನ ಮನೆ ನಿಂಗಮ್ಮನ ಮನೆ ಬಂದಾಗ್ಲೂ ಬಂದೇ ಕರ್ದೀವಿ ಅಲ್ಲೇ ಬವ್ವ ಅಂದ್ಬಿಟ್ಟು ನಾನು ನಿನ್ನ ಬೇರೆ ಹಾಕ್ಬಿಡ್ತೀನ. ನನ್ಗಂಗಾರೆ ಮನ್ಸತ್ವ ಇಲ್ವವ? ಹಾಂ ನಡಿವ ನಡಿ, ಸುಮ್ಮನೆ ನೀನು ಯಾವ ಬೇರೆ ಇರೋದು ಬೇಡ, ಏನು ಬೇಡ, ನಮ್ಮ ಜೊತೆ ಇರುವೆ ನಡಿ. ನಿನ್ ಬಿಟ್ಬಿಟ್ಟು ನಾವು ಇದ್ದವ ನಾವು ಹೇಳ್ತೀಯಲ್ಲ ನೀನು, ನಮ್ಮ ಅತ್ತೆ ನಮ್ಮ ಅತ್ತೆ ಅನ್ಕೊಂಡು ಬಾಯ್ ತುಂಬ ಹೋಗ್ಬಿಡ್ತಾಳೆ ನಿನ್ನ ಸೊಸೆ. ಹಾಂ, ನೀನು ನೋಡಿದ್ರೆ ಹಿಂಗೆ ಆತಿಯಲ್ಲ ಸರಿಯಾ?
ಅಯ್ಯೋ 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 ಲೋ, ನಿನ್ನ ನಾಟಕ ಗರ್ಭ ಇಲ್ಲ, ನನ್ನ ಹಾಟು ಎಂದರು ಹೋಗ, ನನ್ನ ಹಾಟ್ಕಳ್ನೆ ಹೋಗು, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ ನೀನ. ಬಂದವನೇ ಇಲ್ಲಿ ನಾಟಕ ಆಡಕ್ಕೆ ನಾಟಕ. ಓಹೋ ಹೋ, ವಾಸ ನಾಟಕ ಶುರು ಮಾಡಿದಾಳ. ಅವಳು ನಡ ಮುರಿದೋಗಿ ಅಲ್ಲ, ಅವಳು ನಡ ಮುರಿದೋಗಿ ನಡಟಿಗೆ ಯಾರಾದ್ರೂ ನಾನು ಬರೋಕಿಲ್ಲ ಕಣ ನನ್ನ ಹಾಟ್ಕಳ್ನೆ. ಅಲಕಲ್ಲ, ನನ್ನ ಮಗಳು ಮನೆಗೆ ಹೋಗಿ ಮೂರು ತಿಂಗಳಾಯ್ತಲ್ಲ, ಮೂರು ತಿಂಗಳಿಂದ ಗ್ಯಾರಂಟಿ ತಿರ್ಗಲ್ಲ ಬಂದು ಕರ್ಕೊ ಬರ್ಬೇಕು ಅಂದ್ಬಿಟ್ಟು ಆ ಇವತ್ತು ರೆಡಿ ಮಾಡ್ಸಳ ದಮ್ಮಯ್ಯ ಅನ್ಕೊಂಡು ಅಂತಗೆ ಬತ್ತಾಳೆ ಅನ್ಕೊಬಿಟ್ಟ. ಹಣೆ ಬರ್ಬಂದಿದ್ದದ್ಲ ನಿಂತಾಗ ಬಂದು ಕಾಲ್ ಕಟ್ಟಕ್ಕೆ ನನಗೆ ಹೋಗ ನನ್ನ ಹಾಟ್ಕಳ್ನೆ. ಹಂಗೆ ಇದ್ರುವೆ ಭಿಕ್ಷೆ ಬೇಡಿದ್ರುವೆ ನಿಂತಾಗ ನಾನು ಬರೋಕಿಲ್ಲ ಕಲ, ಬರೋಕಿಲ್ಲ ನಾನು. ಲೋಪ ನನ್ನ ಮಗನ ಯಾಕ್ಲ ಕರೆಯಕ್ಕೆ ಬಂದಿದ್ದೀನಿ ನೀನು? ಒಡೆಯನ ಬರ್ಲ್ ತಗೊಂಡು ನನ್ನ ಹಾಟ್ಕಳ್ಳೆ ನಿನಗೆ. ಎರ್ತಿ ಮಾತು ಕಟ್ಕೊಂಡು ಕಟ್ಕೊಂಡು ಕುಣಿಯ ನನ್ನ ಹಾಟ್ಕಳ ನೀನು, ನನ್ನ ಕುಟೆ ಎಲ್ಲ ಮಾತಾಡಿಯ ನೀನು. ನಮ್ಮ ಅವ್ವ ಅನ್ನೋದು ಒಂಚೂರ ಕರುಣೆ ಇರೋದ ನನ್ನ ಹಾಟ್ಕಳ್ನೆ ನಿನಗೆ. ನೀನು ಬರ್ಬಾರ್ ಬಂದು ಹೋಗ, ನೀನು ಹ್ಯಾಕ್ ಕೊಟ್ಟೋಗ, ನೀನು ತಿಥಿ ಮಾಡ, ಎರ್ತಿ ಮಾತು ಕಟ್ಕೊಂಡು ಕಟ್ಕೊಂಡು ಕುಣಿತೀಯಲ್ಲ ನೀನು. ಓಲ ಓಲ ನಡನೆ ಮುರಿದೋಲಿ ಅವಳು, ಅವಳು ಯಾಕೆ ಬಿದ್ದೋಯ್ತಾಳೆ ಕಲ, ಅವಳಿಗೆ ಬರ್ಬಾರ್ ಬರ್ತದೆ ಕಲ, ನೋಡ್ಕಲ ಅವಳು ಹೆಂಗಾಯ್ತಾಳೆ ಅಂತ. ತೊಟ್ಲು ತಟ್ಬಟವ ಮನ್ಸ ಕಲಿ ಬೆಡ್ದು ಕಲ, ಮನೆಗೆ ಒಳ್ಳೇದಲ್ಲ ಶ್ರೇಯಸಲ್ಲ ಏನಿಲ್ಲ. ಅವಳು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿ ಗಂಟು ಹಾಕೊಂಡು ಮನೆಗಳು ಹಾಳು ಮಾಡ್ಕೊಂಡು ಊರು ತುಂಬ ಸಾಲ ಮಾಡ್ಕೊಂಡು. ಲೋ ಮಗನೇ, ಬೀದಿ ಬೀದಿ ತತ್ತಾಳು ನೋಡ್ಕೊಂಡು ನಿನ್ನ ಹುಷಾರು, ಬೀದಿ ತಂದು ನಿಲ್ಲಿಸ್ತಾಳೆ, ಮಾನ ಮಾನ ರಾಜಾಗ್ತಾಳೆ ನಿನ್ನ. ನಡು ರೋಡಲ್ಲಿ ನಿಲ್ಸ್ಬಿಟ್ಟು ಮಾರ್ ಮಾರ್ಬಿಡ್ತಾಳೆ ಮೂರು ಕಾಸಿಗೆ. ಹುಷಾರು, ಸಾದ್ರ ಕೊಡ್ತೀವಿ ಅನ್ಕೊಂಡು ತಲೆ ಮೇಲೆ ಕತ್ತಿಸ್ಕೊಳ್ಳೋದಲ್ಲ ಕಣಪ್ಪ. ಎಷ್ಟಿರ ಎಷ್ಟರಲ್ಲಿ ಇಟ್ಕೋಬೇಕು ಅಷ್ಟರಲ್ಲಿ ಇಟ್ಕೋಬೇಕು ಗೊತ್ತಾ? ಅವಳು ಹೇಳಿದ್ದೆ ನಾನು ಕೇಳ್ಕೊಂಡು ಕೇಳ್ಕೊಂಡು ಕುಣ್ಕೊಂಡು ಕುಣ್ಕೊಂಡು ನೀನು ಬಂದವನೇ ಇಲ್ಲಿ ನಡನೆ ಮುರಿದೋಲಿ ಓಲಲ್ಲ, ನಡ ಮುರಿದೋಯೇ ಓಲಿ, ನಾನಂತೂ ಬರೋಕಿಲ್ಲ. ನಿಮಗೂ ನಮಗೂ ಸವಾಸವೇ ಬೇಡ. ನಾನು ಎಂಥ ಎಂಥ ಕೆಲಸ ಮಾಡಿದ್ರಲ್ಲ ನೀವು, ಎಂಥ ಕೆಲಸ ಮಾಡಿದ್ರಿ? ಆ ನಿಮ್ಮ ಅಪ್ಪನ ತಿಥಿ ಮಾಡಲಿಲ್ಲ. ಅಯ್ಯೋ ಹೋದ ಹುಷಾರಿಲ್ಲ ಅಂತ ಅಂತವ್ರಲ್ಲ ಅಂತ ಅವ್ರಿರ್ ಬಾಯಲ್ಲಿ ಹುಷಾರಿಲ್ಲ ಹುಷಾರಿಲ್ಲ ಅಂತ ಕೇಳಬೇಕಲ್ಲ ಅಂದ್ಬಿಟ್ಟು ನಾನು ಮನೆಗೆ ಬರೋಕೆ ನಾನು ತಿರ್ಗಾ ಒಪ್ಕೊಂಡು ನಿಮ್ಮನ್ನ ಕರ್ಸ್ಬಿಟ್ಟು ನಡ ಮುರಿದೋದಾಗ ನಿನ್ನ ಎತ್ತಿಗೆ ಅಷ್ಟೊಂದು ತಿಕ್ಕ ಮಕ ತೊಳ್ದು ಕಕ್ಕಳಳು ಇಂದು ಮುಂದೆ ಆಗೋದು ಎಲ್ಲರೂ ನಾನು ತೊಳೆದು ಬಳ್ದು ಮಾಡಿದ್ಕೆ ನನಗೆ ಎಲ್ಲ ಕಿರೀಟ ಕೊಟ್ರಿ ನೀವು? ಏನು ಕಿರೀಟ ಕೊಟ್ರಿ? ನಾನು ನೋಡ್ಲಾ, ನನಗೆ ಹಿಂದ್ಲು ಮುಂದ್ಲು ಮಾತಾಡೋಕ್ಕೂ ನಂಗೆ ಇಷ್ಟ ಇಲ್ಲ, ಸರಿಯಾ?
ಓ ಆಯಿತು ಸುಮ್ಮನಿರವ ನೀನು, ಏನವ ಮಾತಾಡಕ್ಕೆ ಬಿಡಕ್ಕಿವಲ್ಲವ ನೀನು. ಏ ಅಲ್ಲ ಕಣವ, ಯಾರ ಮನೆ ಜಗಳ ಆಡಕ್ಕಿಲ್ಲ, ಎಂಥವ್ರ ಮನೆ ಜಗಳ ಆಡ್ತಿರ್ತಾನೆ. ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಸರ್ ಬಂದದ ಹೇಳ್ತೀಯಲ್ಲ ನೀನು. ಏ ಸರಿ ಕಣವ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ ನೀನು. ಅದನ್ನೇ ಕಟ್ಕೊಂಡು ಕಟ್ಕೊಂಡು ಕುತ್ಕೊಂಡ್ರೆ ಜೀವನ ಸರಿ ಅದವ ಹೇಳ್ತೀಯಲ್ಲ ನೀನು. ಬವ್ವ ಎಂತೆ ಮನೆ ರೆಡಿ ಮಾಡ್ಸ್ಕೊಂಡು ಈಗ್ಯಾಕೆ ಇರೋ ಬರೋ ದುಡ್ಡೆಲ್ಲ ಖಾಲಿ ಮಾಡ್ಕೊಳಕ?
ಕಾಲಿನಾರು ಮಾಡ್ಕೊಂಡನೋ ಹಂಗೇನಾರೇ ಇದ್ದನೋ ನಿನಗೆ ಯಾಕೆ ಅಂತ ಕೇಳ್ತಾ ಇರೋದು ನಾನು. ನಿನಗೆ ಯಾಕ್ಲಾ? ಏಯ್ ನಿನಗೆ ಯಾಕೆ? ನಿನ್ ನೀನು ಯಾವ ನಾಯಿ ಅಂತ ನೀನು ಯಾಕೆ ಕೇಳ್ತಾ ಇದೀನಿ ನೀನು? ನಿನಗೂ ನನಗೂ ಏನು ಸಂಬಂಧ ಇದ್ದದು? ಓಹೋ, ಒಟ್ಟು ಉಳಿತೈತೇನೋ?
ಆರಾಮಾಗಿ ಇದ್ದು ಬಿಡ್ತಾಳಲ್ಲ ಅಂತ ಸಾಯಿಸ್ಬಿಟ್ಲ ಒಂದು ತೊಟ್ಟು ವೀಸ ತಂದು ಹಾಕ್ಬಿಟ್ಟು ನನ್ನ ಹಾಟ್ಕೊಳ್ಳೆ. ನೀನು ಬಂದ್ಗಿಂದ್ರೆ ನೀನು ಸರಿಯಾದ ಕೆಲಸನೇ ಮಾಡಿ ಕಳ್ಸೋದು. ಇನ್ನೊಂದ್ಸತಿ ಮನೆ ಒಳಗೆ ಕಾಲ್ ಮಾಡಬೇಡ, ಹೋಗು ಬಾಯಿ ಮುಚ್ಕೊಂಡು. ನಮ್ಮ ತಾತ ಕಟ್ಟಿರೋ ಮನೆ, ನಮ್ಮ ಅಜ್ಜಿ ಕಟ್ಟಿರೋ ಮನೆ, ಹೋಗು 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 ಅಂತಿದ್ದಲ್ಲ, ಬೇರೆ ಮಾಡ್ಕೊಂಡು ಉಣ್ಣು ಅಂತಿದ್ದಲ್ಲ, ಮತ್ತೆ ಈಗ ಯಾಕೆ ಬಂದಿದೀಯೇ, ಈಗ ಯಾಕೆ ಬಂದಿದೀಯೇ? ಓಹೋ, ಎರಡು ತಿಂಗಳು ನಡ ಮುರಿದೋಗದೆ ಅಂತವ. ಅವಳನ್ನ ಯಾಕದು ಬಿದ್ದೋದ್ರು ನಾನು ಬರೋಳಲ್ಲ. ನಾನು ಮಾಡಿ ನೋಡಿ ಸಾಕಾಗದೆ ಎಲ್ಲನೂ ನೋಡಿನಿ ಮಾಡೀನಿ, ಮಾಡ್ಬಿಟ್ಟು ಅವ್ರ ಬಹುಮಾನ ಇಸ್ಕೊಂಡು ಸಾಕಾಗಿನಿ. ನಾನು ಬರೋಕಿಲ್ಲ ಕಣ್ಲ, ನಾನು ನಾನು ಬರ್ಗಿರಕ್ಕಿಲ್ಲ.
ಅಯ್ಯೋ ಅಳಿನೂ ಮಗಳನ್ನೂ ಕಟ್ಕೊಂಡು ಆಡ್ತಾ ಇದೀಯ ಆಡು, ಅದೆಷ್ಟು ದಿವ್ಸಕೊಂಡು ನೋಡ್ಕೊಂಡು ನೋಡ್ತೀನಿ.
ನೋಡ್ಲ, ಒಳ್ಳೆ ಮಾತಲ್ಲಿ ಹೇಳ್ತಾವೆ, ನೀ ಬಾಯ ಮುಚ್ಕೊಂಡು ನೀನು ಹೊಂಟೋರು ಸರಿ, ಇಲ್ಲ ಅಂದ್ರೆ ಮಾತ್ರ ನಿನಗೆ ಸರಿಯಾದ ಕೆಲಸ ಮಾಡ್ತೀನಿ. ಅಳಿ ಮೈ ಅಲ್ಲ ಕಲ, ನನ್ನ ಮಗನೇ ಕಲಲ್ಲ, ನನ್ನ ನನ್ನ ಮಗ ಕಲ ಅವನು ಕಿತ್ತೋದು ನನ್ನ ಮಗನೇ. ನೀನು ಹುಟ್ಟು ತಪ್ಪನ್ ತಿಥಿನೂ ಮಾಡ್ದಂಗೆ ನೀನು ಎರ್ತಿ ಕರ್ಕೊಂಡು ಎರ್ತಿ ಮಾತು ಕಟ್ಕೊಂಡು ಕೂಡೋದೆ ನೀನು. ಅವತ್ತು ನಾನು ಅಳಿ ಮೈ ಇದ್ದಿದ್ಕೆ, ಅವಕ್ಕ ತಾಯಕ್ಕ ನಿಂಗಕ್ಕವ್ರವರೆಲ್ಲ ಇದ್ದಿದ್ಕೆ ನಾನು ನನ್ನ ಗಂಡನ ತಿಥಿ ಮಾಡಿದೆ. ನನ್ನ ಅಳಿ ಮೈಯ ಮನೆ ಮಗನಿಗಿಂತ ಹೆಚ್ಚಾಗಿ ಓಡಾಡ್ಕೊಂಡು ಮಾಡ್ತು ಹಣೆ ಬರ್ ಬಂದಿತ್ಲ. ಈಗ ನಿನ್ನ ಆಸ್ತಿಗೆ ಗೋವಿಂದನ ಆಸ್ತಿ ನೀನು ಉಂಟಿದಿ, ನನ್ನ ಅಳಿ ಮೈ ಉಂಟಿದಲ್ಲ ಯಾಕ್ಲೆ? ಹಾಂ, ಇಂದು ಮುಂದೆ ಅವ್ರ ಋಣಗಳೇ ಬಿದ್ದು ಸಾಯ್ತಿದ್ದೀರಿ ಕಲ, ನಿಮ್ಮ ಋಣ ಅವ್ರು ಏನು ತಿಂದಿಲ್ಲ. ಹಾಂ, ನೀನು ಬುಟ್ಟಾಕ್ತಂಗೆ ಅವರು ಬುಟ್ಟಾಕಿದ್ರೆ ನಾನು ಕೆರೆ ಬಾವಿ ಹೋಗಿ ಬಿದ್ದು ಸಾಯ್ಬೇಕಾಗಿತ್ತಲ್ಲ. ಹೇಳ ಮಾತಾಡ್ಲ, ಮಳ್ಳಂಗೆ ನಿಂತ್ಕತಿಯಲ್ಲ ನೀನು ಎರ್ತಿ ಮಾತು ಕಟ್ಕೊಂಡು ಕಟ್ಕೊಂಡು ಹೇಳ್ ಕಳ್ಸದ್ಲ. ನನ್ನ ನಾಟಕ ಮಾಡ್ತೀನಿ ಹೋಗಿ ಕರ್ಕ ಬರಗು ನೀನು ಅಂತ. ಯಾರ ನಾಟಕ ಎಲ್ಲ ನೆಗದು ಬಿದ್ದು ನಾನು ತಿರುಗು ನೋಡೋ ಮಗಳಲ್ಲ ನಾನು. ಓಲಲ್ಲ ಕೈ ಕಾಲಲ್ಲಿ ಸತ್ಯವೇ ಸಕ್ತಿ ಇರೋ ಗಂಟ ಮಾಡ್ಕೊ ಉಂತೀನಿ, ಸಕ್ತಿ ತಪ್ಪೋಯ್ತಾ ಹೊಳೆಯೋ ಬಾವಿಯೋ ಕೆರೆಯೋ ತುಂಬ ನಿಂತವೆ ಹೋಗಿ ಮುಳುಗಿಕತ್ತೀನಿ ಕಲ. ಸರಿಲ್ಲ, ನೀನ್ ತಕ್ಕಂತ ನಾನು ಬರೋಕಿಲ್ಲ ಕಲ. ಓಲ ಬಾಯಿ ಮುಚ್ಕೊಂಡು ಏನ್ ಅನ್ಕೊಂಡಿದ್ದಿ?
ಹೋಗೋ ನಿಮ್ಮ ಅವ್ವು ನೀನ ಏನು ಜಾಸ್ತಿ ಮಾತಾಡ, ಏನು ಇವಳು ಬರ್ದೋದ್ರೆ ಏನಂಗಾರೆ ಏನು ಇವಳಿಂದಾನೇ ಬೆಳ್ಕರಿತಿತ್ತು.
ಇರ್ಲ ಇರ್ಲ ನಿನ್ಗೆ ನಿಂತ್ಕಲ್ಲ ಹಂಗೆ ಮಾಡ್ತೀನಿ ನಿನ್ಗೆ.
ಏನು ಮಾಡಿ ಅದೇನು ಮಾಡಿ ಮಾಡು ನೋಡ್ತೀನಿ ನಾನುವೇ. ಅವ್ವ ಇದೇನು ಎತ್ತ ಕೆಲಸ ಬಿಡವ.
ಹಾಟ್ಕೊಳ್ಳಿ. ಬಂದಿಯಾ? ಬಂದಿಲ್ಲ ನೀನು? ಬಂದಿಯಾ?
ಅವ್ವ ಬಿಡುವ ಬಿಡವ, ಹೊಡಿಬೇಡ ನೀನು, ನನಗೆ ನನಗೆ ಬರಲ್ಲ ಹೊಡ್ತೀನಿ ನೀನು.
ಬಂದಿಯಾ? ಬಂದಿಲ್ಲ ನೀನು? ಅಕ್ಕ ಅಯ್ಯೋ ಬುಡಕಿಲಿ ಬಿಡು ಬಿಡು, ಹೊಡಿಬೇಡ, ಕೊಡಕೈಲಿ ಕೊಡಕೈಲಿ ಬರ್ಲ, ನಾನು ಹಾಟ್ಕೊಂಡು ಹೊರ್ಟ್ ಕಳಿಸ್ತೀನಿ.
ನೋಡಮ್ಮ ನೋಡು ಹೆಂಗೆ ಹಂಗೆ ಹಂಗೆ ಯಾವ ಥರ ಬುದ್ಧಿ ಕಲ್ತಾಳೆ ಅಂತ.
ಅದಕ್ಕಕ್ಕ ಸಾವಿತ್ರಕ್ಕ ಅಲಕನಕ ಹೇಳ್ತೀಯಲ್ಲ, ಆವತ್ತಿನ ಮೂರು ತಿಂಗಳಿಂದ ನನ್ನ ಮಗಳ ಮನೆ ಇದ್ನಲ್ಲ, ಎಲ್ಲೋಗಿದೆ ಅವ್ನು ಕರೆಯಕ್ಕೆ? ಕರೆಯಕ್ಕೆ ಬರ್ನೇ ಇಲ್ವಲ್ಲ, ಇವತ್ತು ಯಾಕೆ ಬಂದಿದ್ದ ನೀನು? ಆ ದೇವ್ರು ನಡ ಮುರ್ಕೊಂಡಿದ್ದಾಳ ಅಂತ ಹೇಳ್ತಿ. ಅವ್ಳು ಟೀಕಾ ತೊಳೆಯಕ್ಕೆ ನಾನು ಕರೆಯಕ್ಕೆ ಬಂದ ನೋಡು. ನಾನು ಹೋಗಿ ಟೀಕಾ ತೊಳ್ದು ಮಕ ತೊಳ್ದೆ ಅವಳನ್ನ ಅಣಿ ಮಾಡ್ಬೇಕು ನಾನು ಅಲ್ವಾ? ಅವತ್ತಿಂದ ಎಲ್ಲಿಗೆ ಹೋಗಿದೆ ಅವನು? ಗ್ಯಾರೇಜ್ ಇತ್ತಿಲ್ವಾ? ನಮ್ಮ ಅವ್ವ ಹೋಗಿ ಮೂರು ತಿಂಗಳಾಗದೆ ಹೋಗಿ ಕರ್ಕೊ ಬರ್ಬೇಕು ಅಂತ. ಅದಕ್ಕೆ ಮಗ ಬುದ್ಧಿಲ್ಲ ನಿಂಗೆ? ಅದಕ್ಕಪ್ಪ ಮಗ, ಅದಕ್ಕೆ ಅವಳು ಪಾಡ್ಗಳು ನೀರಾಗ ಬಿಟ್ಟುಡಿ, ಅದಕ್ಕೆ ಹೊಟ್ಟೆ ಉರ್ಸಿರ್ಲ.
ಅಲ್ಲ ಕಣಮ್ಮ, ನಮ್ಮ ಹೊಟ್ಟೆಯವಳು ಮನೆ ಸೀಟಕ್ಕೆ ಹೋಗಿ ಜಾರಿ ನಡ ಮುರ್ಕೊಬಿಟ್ಟವಳೆ, ಅದಕ್ಕೆ ಬವ್ವ ಒಂಚೂರು ಅಡುಗೆ ಮಾಡ್ಕೊಡಿವಿ ಅಂದ್ರೆ ಹಿಂಗೆ ಅಂತದಲ್ಲ ಸರಿಯಾ?
ಸಾಕು ಸಾಕಾಗಿ ನಿಲ್ವ ಬರ್ಲೇಟು. ಮೂರು ವಾರದಿಂದ ಬಾಯಿ ಮುಚ್ಕೊಂಡು ಕಡಿಲ್ಲ ಮನೆ ಅಂತ ಆಚೆಗೆ. ಏನು ನಿಮ್ಮ ಮೈನು ಕೊಟ್ಟಿಲ್ಲ, ನಿಮ್ಮ ಅಪ್ಪನು ಕೊಟ್ಟಿಲ್ಲ ಕತ್ತಿದ್ನ ಜಾಗವ ನಾನು ಸೈಡ್ ತಕೊಂಡಿದ್ದು ಕತೆ ಅಡಿ ಅಂದೆ. ಇನ್ನೊಂದು ನಿಂತ್ಕೊಂಡ್ರೆ ಮಾತ್ರ ನಿನಗೆ ಸರಿಯಾದ ಕೆಲಸನೇ ಮಾಡೋದು ನಾನು.
ಅಯ್ಯೋ ಅದು ಎಷ್ಟು ದಿವ್ಸ ಗಂಟೆ ಅಳಿ ಮೈ ನೋಡ್ಕೊಂಡನು, ಮಗಳು ಅಳಿ ಮೈ ನೋಡ್ಕೊತಾರ ಅಂತ ಹಿಂಗೆ ಮೆರಿತದೆಯೇ ಮ್ಯಾರಿ ಮ್ಯಾರಿ ನಾನು ನೋಡ್ತೀನಿ.
ಅಯ್ಯೋ ಓಲಲ್ಲ ಓಲ ಬಾಯಿ ಮುಚ್ಕೊಂಡು ಬಂದಿರುವೆ ಇಲ್ಲಿ. ಹೋಗ್ ಮಗ, ಹೋಗೋದೇ ಏನದು ಏನು ನೋಡೋಕೆ ನಿನ್ ಕೆಲಸವ.
ಇವಳು ಇವಳೆ ನನಗೆ ಹೊಡಿಯಕ್ಕೆ ಗೊತ್ತಲ್ಲ ಬರಲಿ, ನಾನು ಕಿತ್ಕೊಂಡ್ಬಿಟ್ಟಿದ್ರೆ.
ಬಾಲ ಬಿಡು ಬಾಲ, ನಿನ್ ತಾಕ್ ಸತ್ತಾಗಿರೋ ಗಂಡ್ಸಾದ್ರೆ. ಓಹೋ, ಸುಮ್ಮನೆ ಬಿಡ್ತಾಳೆ ಸಾವಿತ್ರಕ್ಕ, ನಾಟಕಕ್ಕೆ ಮಳ್ಳಾಗ್ಬಿಡ್ತಾಳೆ ನಮ್ಮ ನಾಟಕ ತೋರ್ದಕ್ಷಣ. ಹೇಳ್ ಕಳ್ಸುದ್ಲ ಹೋಗ್ಬಿಟ್ಟು ನಡಮುಖ ಮನ್ಗಿವ್ನಿ ಮನ್ಗವಳೆ ಅಂದ್ಬಿಟ್ಟು ಹೇಳ್ಬಿಟ್ಟು ಕರ್ಕೊಬರೋಗು, ಬಕ್ರ ಮುಂಡೆ ಅವಳು ಗೊತ್ತಾಗಕ್ಕಿಲ್ಲ ಕತೆ ಅಂದ್ಬಿಟ್ಟು. ಓಲಲ್ಲ ಓಲ ನಿಮ್ಮ ನಾಟಕಗಳೆಲ್ಲ ನೋಡಿ ನೋಡಿ ನನಗೂ ಗೊತ್ತಾಗತ್ತೆ ನಿಮ್ಮ ನಾಟಕಗಳೆಲ್ಲವ. ಅವಳು ನೆಗದ್ ಬಿದ್ದೋರು ನಾನು ಬರೋಕಿಲ್ಲಕಲ್ಲ, ನೀನು ನೆಗದ್ ಬಿದ್ದೋದ್ರು ಬೇಡ, ಅವಳು ನೆಗದೋದ್ ಬಿದ್ದೋದ್ರು ಬೇಡ. ನಿಮ್ಮ ಸಾವಾಸಕ್ಕೆ ದೊಡ್ಡ ನಮಸ್ಕಾರ. ಹೋಗು, ಹೆಂಗೋ ನಾವು ಬಂಗ ಹತ್ತೀವಿ. ಬಂದವನೇ ಇಲ್ಲಿ ಅಲ್ಲ ತಂತವು ಅಲ್ಲಿರಕ್ಕೂ ನೆಮ್ಮದಿ ಕೊಡಕ್ಕಿಲ್ಲ, ಇಲ್ಲಿರಕ್ಕೂ ನೆಮ್ಮದಿ ಕೊಡಕ್ಕಿಲ್ಲ. ಏನಾಗಬೇಕು ಅನ್ಕೊಂಡಿದ್ದಾನ ಕಣೆ.
ಅಯ್ಯೋ ಹೋಗು ಹೋಗು, ಏ ನಿನ್ನ ನಿನ್ನಿಂದ ನೀನು ಬೀಳ್ಕರಕ್ಕಿಲ್ಲ.
ನೀನ್ ನಿನ್ ಬೆಳ್ಕರಿತಕ್ಕ ಬಾಲ ಅದು ಎಲ್ಲ ಅಲ್ಲಿ ಬೊಗ್ಳಿಯ ನೀನು, ಒಳಗೆ ಬಂದು ಮಾತಾಡ್ಲಾ ನೀನು? ನಿಂದ ಅಕ್ಸತ್ತಾಗಿರೋ ಇಲ್ಲಿ ನಿಂತ್ಕ ಮಾತಾಡ್ಬೇಕು. ಸುಮ್ಕಿ ಸಾಯ್ತ್ರ ಕತೆಗೆ ಅವ್ನು ಕುಟೇನು ನೋಡಕ ಮತ್ತೆ ನೋಡಿ ಯಾವ ತರ ಬುದ್ಧಿ ಕಲ್ತವನೆ ಅನ್ಬಿಟ್ಟು ಸೊರ್ಯಾಗ್ಬಿಟ್ಟಿನಿ ಬರ್ಲಲ್ಲಿ. ಅಲ್ಲ ಅವಳಿಗೇನಾಗಿದಂತೆ ನಾವು ಓದ್ಕೊಂಡದ ಅವಳಿಗೆ ಏನೂ ಆಗಿಲ್ಲ, ನಾಟಕ ಕರ್ಕೊಂಡು ಮನೆಗೇನೆ ರೆಡಿ ಮಾಡಿಸ್ಕೊಂಡು ಉಳ್ಕೊಬಿಟ್ಟವಳು ಅಂತ ಅವ್ರ ಪ್ಲಾನ್ಗಳು. ಏನು ಸಾಮಾನ್ಯದವ್ರು ಅನ್ಕೊಂಡಿದೀಯಾ? ಈಗ ತಾನೇ ಇತ್ಲು ಬಂದಿದ್ಲು ಕನಕ, ನಾನೇ ನೋಡಿ ನನ್ನ ಕಣ್ಣಾರವ ಬಂದವಳೆ ಹಿತ್ಲಲ್ಲಿ ನಾನೇ ನೋಡಿನಿ. ಈಗ ಬರ್ಲೋ ತರಕ್ ಹೋಗಿರಲ್ಲ, ಹಂಗೆ ಹಿತ್ಲಲ್ಲಿ ನಿಂತಿದ್ಲು ಗೊತ್ತಾ? ಇಲ್ಲಿ ಬಂದು ನಿಂತಿದ್ದಾಗ್ಲೇ ಅಲ್ಲಿ ಹಿತ್ಲಲ್ಲಿ ನಿಂತಿದ್ಲು ಕನಕ. ಓಹೋ, ಹಂಗಾರೆ ಏನೋ ನಾಟಕ ಮಾಡ್ತಾವ್ ನೀನು ಹೇಳಂಗೆ. ಓ, ಯಾವನೇ ಸಾಮಾನ್ಯದವ್ರು ಅನ್ಕೊಂಡಿದ್ಯಾ? ಕೂತ್ಕೋತಾಯಕ ಕೂತ್ಕೋ. ಪದ್ಮನ್ ಗಂಡ ಬಂದದ? ಹ್ಞೂ ಬರ್ತೀನಿ ಅಂತ ಕನಕ, ಇವತ್ತು ಬರ್ತೀನಿ, ಇವತ್ತು ನಾಳೆ ಮೂರು ದಿವಸ ನಾಲ್ಕು ದಿವಸ ಗಂಟೆ ಹಿಡ್ದಂಗೆ ಒಂದು ವಾರ ಗಂಟೆ ಆದ್ರೂ ಸಿಕ್ಕಿಲ್ಲ, ಮಾಡಿಸ್ಬಿಡ್ತೀನಿ ಕೆಲಸ ಅಂದ್ಬಿಟ್ಟು ಪಾಪ ಪಾಯಿ ವ್ಯಾಪಾರಕ್ಕೂ ಹೋಗಿಲ್ಲಕ್ಕ, ಕೆಲಸ ಮುಗ್ಸ ಗಂಟೆ ಎಲ್ಲೂ ಹೋಗಿಲ್ಲ ಅಂದ್ಬಿಟ್ಟು ಬರ್ತದೆ ಆಳುಗಳು ಕರ್ಕೊಂಡು. ಅದಕ್ಕೆ ಒಂದು ಬಿರ್ನೆ ಅಲ್ಲಿ ಯಾವತ್ತಿದ್ರು ಆಳುಗಳಿಗೆ ಎಷ್ಟು ಜನ ತಕತ್ತದ ಅಷ್ಟೇ ಜನ ತಗೊಳ್ಳೋದು. ಹೆಚ್ಚಾಗಿ ಕರ್ಕೊ ಬಂದ್ಬಿಟ್ಟು ಬಿರ್ನೆ ಮಾಡಿಸಿ ಅಂದಿನಿ. ಹಬ್ದೊತ್ತಿಗೆ ಇನ್ನು ಅಚ್ಚುಕಟ್ಟಾಗಿ ಮಾಡ್ಬಿಡ್ತಕ್ಕ ಮನೆ. ಗೌರಿ ಹಬ್ಬಕ್ಕೂ ಎಡೆ ಇಟ್ಟಿಲ್ಲ, ಈಗ ಮಾರ್ಲಮ್ಮಿಗಾರೆ ಪಕ್ಷಕ್ಕೆ ಇಡ್ಬೇಕಲ್ಲ. ಗೊತ್ತು ಮಾಡಕ ಮಾಡು ಮಾಡು, ಕೂತ್ಕೋ ಕೂತ್ಕಕ ನಡಿಯಕ ಮನೆ ತಕ್ಕೆ ಊಟನಾರು ಮಾಡುವೆ. ಅಯ್ಯೋ ಹೊಟ್ಟೆ ಸಿಟಿ ಇಲ್ಲ ಕನಕ, ಅದಕ್ಕೆ ಬರ್ನಿಲ್ಲ. ಅದಕ್ಕೆ ಹಂಗಂದಿಯ ನೀನು? ಏನು ಉಣ್ಬಾರ್ದು ಉಣ್ಕೊಂಡು ಯಾಕ ಇದಕ್ಕೆ ಹಂಗೆ ಅಡಿಯ ನೀನು? ಏಯ್ ನಡಿ. ಅಯ್ಯೋ ನನಗೆ ಬೇಜಾರು ಕನಕ, ಮೂರು ಹೊತ್ತು ಅಲ್ಲೇ ಉಣ್ತಾ ಕೂತ್ಕೊಂಡ್ರೆ ಚಂದವಕ ಏನು ಮುಗ್ದೋಗ್ಬಿಡ್ತಿತ್ತ ತೀರೋಯ್ತಿತ್ತ ಯಾರು ಉಣ್ಕೊಬಿಟ್ಟು. ಅಯ್ಯೋ ನಡಿಯ ಪುಣ್ಯಾತ್ಕಿತಿ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣ. ಎದ್ ನಡಿ ಇಲ್ಲಿ, ನಡಿಯಕ ಎದ್ದಿ. ಸರಿ ಅಕ್ಕ ಆಯ್ತು ಬಾ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.